ದಲಿತರ ಭೂಮಿಗಳಿಗೆ ಅಕ್ರಮ ಆದೇಶಗಳನ್ನು ಮಾಡಿರುವ ಉಪ ವಿಭಾಗಾಧಿಕಾರಿ ಅಪೂರ್ವ ಬಿದರಿರವರನ್ನು ಸೇವೆಯಿಂದ ವಜಾಗೊಳಿಸಿ ಇವರ ಅವಧಿಯಲ್ಲಿ ನಡೆದಿರುವ ಎಲ್ಲ ಪ್ರಕರಣಗಳನ್ನು ನಿವೃತ್ತ ನ್ಯಾಯಾಧೀಶರಿಂದ ಮರು ತನಿಖೆ ಮಾಡುವಂತೆ ಒತ್ತಾಯಿಸಿ ದಲಿತ ಮತ್ತು ಪ್ರಗತಿಪರ ಸಂಘಟನೆಗಳ ಒಕ್ಕೂಟದ ವತಿಯಿಂದ ಜುಲೈ 11ರಂದು ಆನೇಕಲ್ ಪಟ್ಟಣದಲ್ಲಿ ಬೃಹತ್ ಪೊರಕೆ ಮತ್ತು ಅರೆಬೆತ್ತಲೆ ಪ್ರತಿಭಟನೆ ಹಮ್ಮಿಕೊಂಡಿದ್ದು, ಈ ಒಂದು ಹೋರಾಟಕ್ಕೆ ಕರ್ನಾಟಕ ರಿಪಬ್ಲಿಕನ್ ಸೇನೆಯು ಸಂಪೂರ್ಣ ಬೆಂಬಲ ನೀಡಲಿದೆ ಎಂದು ಕರ್ನಾಟಕ ರಿಪಬ್ಲಿಕನ್ ಸೇನೆಯ ರಾಜ್ಯಾಧ್ಯಕ್ಷರಾದ ಪ್ರಜ್ವಲ್ ಜಿಗಣಿ ಶಂಕರ್ ಅವರು ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು. ಇನ್ನು ಸುದ್ದಿಗೋಷ್ಠಿಯಲ್ಲಿ ಕರ್ನಾಟಕ ರಿಪಬ್ಲಿಕನ್ ಸೇನೆಯ ಹೊಂಪಲಘಟ್ಟ ರವಿ, ಮುರಳಿ, ಮುನಿಚೌಡಪ್ಪ, ದೊಡ್ಡಹಾಗಡೆ ಯಲ್ಲಪ್ಪ, ಚಿನ್ನಪ್ಪ, ಸಲೀಂ, ನರಸಿಂಹ, ಬಿಎನ್ ಯಲ್ಲಪ್ಪ, ನಾಗರಾಜ್, ಮುನಿರಾಜ್, ನಾಗೇಶ್, ಬಳ್ಳೂರು ಕೃಷ್ಣಮೂರ್ತಿ ಮತ್ತಿತರರು ಹಾಜರಿದ್ದರು.
ಜುಲೈ 11ನೇ ತಾರೀಕು ನಡೆಯುವಂಥ ದಲಿತ ಪರ ಸಂಘಟನೆಗಳ ಒಕ್ಕೂಟದ ಒಂದು ಹೋರಾಟಕ್ಕೆ ಕರ್ನಾಟಕ ರಿಪಬ್ಲಿಕನ್ ಸೇನೆ ಸಂಪೂರ್ಣ ಬೆಂಬಲ ನೀಡ್ತಾ ಇದೆ. ಭ್ರಷ್ಟ ಅಧಿಕಾರಿಗಳು ತೊಲಗಬೇಕು, ಬಡವರು ಮತ್ತು ದಲಿತರ ಒಂದು ಭೂಮಿಗಳು ಉಳಿಬೇಕು. ಭ್ರಷ್ಟ ಒಂದು ಆದೇಶಗಳನ್ನು ನಾವು ವಿರೋಧಿಸಿ ಪೊರಕೆ ಚಳುವಳಿಯನ್ನು ಹಮ್ಮಿಕೊಳ್ತಾ ಇದ್ದೀವಿ. ಅದಕ್ಕಾಗಿ ಕರ್ನಾಟಕ ರಿಪಬ್ಲಿಕನ್ ಸೇನೆಯ ಸಂಪೂರ್ಣ ಬೆಂಬಲ ನಮ್ಮ ದಲಿತ ಮತ್ತು ಪ್ರಗತಿಪರ ಸಂಘಟನೆಗಳ ಒಕ್ಕೂಟಕ್ಕೆ ಬೆಂಬಲ ಇದೆ. ಜೈ ಭೀಮ್.
ಎಷ್ಟು ಜನ ಸೇರ್ಬೋದು ಸರ್ ನೀವು?
ಸುಮಾರು ಒಂದು 5,000 ಜನ ಸೇರ್ಬೋದು. ಒಂದು 5,000 ಜನ ಸೇರಿ ಈ ಹೋರಾಟವನ್ನು ಹಮ್ಮಿಕೊಂಡಿದ್ದೀವಿ. ಈ ಭ್ರಷ್ಟ ಅಧಿಕಾರಿಗಳನ್ನು ನಾವು ವಿರೋಧಿಸಿ ಈ ಹೋರಾಟವನ್ನು ಹಮ್ಮಿಕೊಂಡಿದ್ದೀವಿ. ಇದೇ ರೀತಿ ತಾಲೂಕಿನಲ್ಲಿ ಬೇರೆ ಯಾವುದೇ ಭ್ರಷ್ಟಾಚಾರ ಅಧಿಕಾರಿಗಳು ಇದ್ದರೂ ಸಹ ಅವ್ರಿಗೂ ಇದೇ ತಕ್ಕ ಪಾಠವನ್ನು ಕಲಿಸ್ತೀವಿ ಅಂತ ಹೇಳೋಕ್ಕೆ ಇಚ್ಛೆಪಡ್ತೀನಿ.
11/7/2025ರಂದು ದಲಿತ ಮತ್ತು ಪ್ರಗತಿಪರ ಸಂಘಟನೆಗಳ ಒಕ್ಕೂಟದಿಂದ ನಡೆಯುತ್ತಾ ಇರತಕ್ಕಂಥ ಪ್ರತಿಭಟನೆಯ ಕಾರ್ಯಕ್ರಮದಲ್ಲಿ ಕರ್ನಾಟಕ ರಿಪಬ್ಲಿಕನ್ ಸೇನೆ ಸಹ ಪಾಲ್ಗೊಳ್ಳುತ್ತೆ. ನೂರಾರು ಕಾರ್ಯಕರ್ತರೊಂದಿಗೆ ಕರ್ನಾಟಕ ರಿಪಬ್ಲಿಕನ್ ಸೇನೆಯ ಸೇನಾನಿಗಳು ಈ ಪ್ರತಿಭಟನೆಯಲ್ಲಿ ಭಾಗವಹಿಸ್ತಾರೆ. ಇದರ ಉದ್ದೇಶ ಏನಪ್ಪ ಅಂದರೆ, ಭ್ರಷ್ಟ ಅಧಿಕಾರಿಗಳನ್ನು ಬಳಸ್ಕೊಂಡು ದಲಿತ ಸಮುದಾಯವನ್ನು ದಮನ ಮಾಡಬೇಕು, ಅವರ ಭೂಮಿಗಳನ್ನು ಕಿತ್ಕೋಬೇಕು, ಅವರ ಹಕ್ಕುಗಳನ್ನು ಕಸಿದುಕೋಬೇಕು ಅಂಥೇಳಿ ಪ್ರಭಾವಿಗಳು ಅಧಿಕಾರಿಗಳನ್ನು ಬಳಸ್ಕೊಂಡು ಈ ಒಂದು ಸಮುದಾಯವನ್ನು ದಮನ ಮಾಡಲು ಹೊರಟಿದ್ದಾರೆ. ಅಧಿಕಾರಿಗಳು ಸಹ ಉಂಡು ಮನೆಗೆ ಕನ್ನ ಹೊಡೆಯೋ ರೀತಿ ಕೋಟ್ಯಾಂತರ ರೂಪಾಯಿ ಅವ್ಯವಹಾರಗಳನ್ನು ಮಾಡಿ ಸಂವಿಧಾನದ ಆಶಯಗಳಿಗೆ ವಿರುದ್ಧವಾಗಿ ಆದೇಶಗಳನ್ನು ಮಾಡಿ ಈ ಒಂದು ಸಮುದಾಯದ ಆಸ್ತಿಗಳನ್ನು ಕಿತ್ಕೊಳ್ಳೋ ಒಂದು ಹುನ್ನಾರವನ್ನು ಮಾಡಿ ಆದೇಶಗಳನ್ನು ಮಾಡ್ತಿದ್ದಾರೆ. ಆನೇಕಲ್ ತಾಲೂಕು ಕಚೇರಿಯಲ್ಲಿ ಭ್ರಷ್ಟಾಚಾರ ಮುಗಿಲು ಮುಟ್ಟಿದೆ. ಒಬ್ಬ ಕೇಸ್ ವರ್ಕರು, ಅಭಿಲೇಖಾಲಯದ ಕೇಸ್ ವರ್ಕರು ಪಾಣಿಗಳಲ್ಲಿ ಹೆಸರುಗಳನ್ನು 2-2 ಲಕ್ಷ ರೂಪಾಯಿ ತಗೊಂಡು ಸೇರಿಸಿದ್ದಾರೆ ಅನ್ನೋ ಒಂದು ಗಾಳಿ ಸುದ್ದಿಗಳು ಸಹ ಇದೆ. ಅಭಿಲೇಖಾಲಯದಲ್ಲಿ ಕೆಲಸನೇ ಆಗ್ತಾಯಿಲ್ಲ. ನನಗೆ ಹೈಕಮಾಂಡ್ ಬೆಂಬಲ ಇದೆ ಅಂಥೇಳಿ ತಹಸೀಲ್ದಾರ್ ಅವರು, ಇದೇ ಸಮುದಾಯದ ತಹಸೀಲ್ದಾರ್ ಅವರು ಸಹ ಒಂದು ಏಜೆಂಟ್ ರೀತಿ ವರ್ತನೆ ಮಾಡಿ ದಲಿತರನ್ನು ದಮನ ಮಾಡಲು ಹೊರಟಿದ್ದಾರೆ. ಈ ಒಂದು ಹೋರಾಟ ಮುಂದಿನ ಪೀಳಿಗೆಯ ಭವಿಷ್ಯದ ಹೋರಾಟ ಆಗಿದೆ. ಇದೇ ರೀತಿಯಾಗಿ ಈ ಭ್ರಷ್ಟಾಚಾರವನ್ನು ಬೆಳೆಯಲು ಬಿಟ್ಟರೆ ಈ ಒಂದು ಸಮುದಾಯ ಎಕ್ಕುಟ್ಟೋಗ್ತದೆ, ಈ ಸಮುದಾಯ ದಮನ ಆಗ್ತದೆ. ಈಗ ನಾವು ಎಚ್ಚೆತ್ಕೊಳ್ಳಿಲ್ಲ ಅಂದರೆ ನಮ್ಮ ಮುಂದಿನ ಪೀಳಿಗೆಗೆ ಯಾವುದು ಆಸ್ತಿ ಪಾಸ್ತಿಗಳಿಲ್ಲ. ಅದೇ ಬಾಬಾ ಸಾಹೇಬರ ಹುಟ್ಟಕ್ಕೂ ಮೊದಲು ಏನಿತ್ತು, ಕುಡಿಕೆ ಮತ್ತು ಪೊರಕೆ ಕಟ್ಕೊಂಡು ಓಡಾಡೋ ಒಂದು ಸಂದರ್ಭಕ್ಕೆ ಇವರು, ಆ ಒಂದು ಸನ್ನಿವೇಶಕ್ಕೆ ಇವರು ನಮ್ಮನ್ನು ತರ್ತಾರೆ. ಹಾಗಾಗಿ ಇವತ್ತು ನಾವು ಎಚ್ಚೆತ್ಕೊಂಡಿಲ್ಲ ಅಂದರೆ, ನಾವು ಒಗ್ಗಟ್ಟಾಗಿಲ್ಲ ಅಂದರೆ ನಮ್ಮ ಸಮುದಾಯದ ಉಳಿಗಾಲವಿಲ್ಲ, ನಮ್ಮ ತುಂಡು ಭೂಮಿಗಳ ಉಳಿಗಾಲವಿಲ್ಲ. ಹಾಗಾಗಿ ದಲಿತ ಮತ್ತು ಪ್ರಗತಿಪರ ಸಂಘಟನೆಯ ಒಕ್ಕೂಟದಲ್ಲಿ ನಾವು ಸಹ ಭಾಗಿಯಾಗಿ ಈ ಭ್ರಷ್ಟಾಚಾರದ ವಿರುದ್ಧ ಹೋರಾಟದಲ್ಲಿ ಭಾಗವಹಿಸ್ತೀವಿ ಮತ್ತು ಹೋರಾಡ್ತೀವಿ.
11/7/2025ರಂದು ದಲಿತ ಪರ ಮತ್ತು ಪ್ರಗತಿಪರ ಸಂಘಟನೆಗಳ ಒಕ್ಕೂಟದಿಂದ ಅಪೂರ್ವ ಎಸಿ ಅಪೂರ್ವ ಬಿದ್ರಿಯವರ ವಿರುದ್ಧವಾಗಿ ಏನು ಹೋರಾಟವನ್ನು ಹಮ್ಮಿಕೊಂಡಿದ್ದೀವಿ, ಯಾಕೆ ಹಮ್ಮಿಕೊಂಡಿದ್ದೀವಿ, ಏತಕ್ಕೋಸ್ಕರ ಹಮ್ಮಿಕೊಂಡಿದ್ದೀವಿ ಅಂತ ಸಾರ್ವಜನಿಕರಿಗೆ ಮುಕ್ತವಾಗಿ ತಿಳಿಸಬೇಕಾಗಿದೆ. ಮತ್ತೊಂದು, ಯಾವ ರೀತಿಯಲ್ಲಿ ಹೋರಾಡಬೇಕು ಅನ್ನೋದನ್ನು ಸಂಘಟನೆಗಳ ಒಕ್ಕೂಟದಿಂದ ಒಂದು ಬಲಶಾಲಿಯಾಗಿ ಒಂದು ವಿಚಾರವನ್ನು ತಲುಪಿಸ್ತಾ ಇದ್ದಾರೆ. ಯಾಕೆಂದರೆ ಅಪೂರ್ವ ಬಿದ್ರಿಯವರ ದಲಿತರ ಭೂಮಿಯನ್ನೇ ಸರ್ವನಾಶ ಮಾಡೋದಕ್ಕೆ, ದಮನವನ್ನು ಮಾಡೋದಕ್ಕೆ, ಬಡವರ ರಕ್ತವನ್ನು ಹೀರ್ತಾ ಇದ್ದಾರೆ ಅಂತೇಳಿ ನಾನೊಂದು ಗಟ್ಟಿಯಾಗಿ ನಿರ್ಧಾರವನ್ನು ಕೊಡ್ತಾ ಇದ್ದೀವಿ. ಯಾಕಂದರೆ ದಲಿತರ ಭೂಮಿಗಳಲ್ಲಿ ಇರ್ತಕ್ಕಂಥ ಸಾರಾಂಶವನ್ನು, ದಲಿತರ ರಕ್ತವನ್ನು ಹೀರ್ತಾ ಇದ್ದಾರೆ ಅಂತೇಳಿ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ಅರೆಬೆತ್ತಲೆ ಹೋರಾಟವನ್ನು ಹಮ್ಮಿಕೊಂಡಿರ್ತಕ್ಕಂಥ ಎಲ್ಲ ನಾಯಕರ ಪರವಾಗಿ ನಾವು ಕರ್ನಾಟಕ ರಿಪಬ್ಲಿಕ್ ಸೇನೆ ವತಿಯಿಂದ ನಾವು ಬೆಂಬಲವನ್ನು ಸೂಚಿಸಿ ಅವರ ವಿರುದ್ಧ ಹೋರಾಟವನ್ನು ಹಮ್ಮಿಕೊಳ್ತೀವಿ. ನಾವು ಸಾಕಷ್ಟು ಸಂಖ್ಯೆಯಲ್ಲಿ ನಮ್ಮ ದಲಿತ ಸಂಘಟನೆಗಳ ಒಕ್ಕೂಟದಲ್ಲಿ ಸಾಕಷ್ಟು ಜನರನ್ನು ಸೇರಿಸಿ ಹೋರಾಟವನ್ನು ಮಾಡ್ತೀವಿ ಅಂತೇಳಿ ಈ ಮೂಲಕ ತಿಳಿಸ್ತೀನಿ. ಯಾಕಂದರೆ ಸಾಕಷ್ಟು ವಿಚಾರಗಳಿದೆ. ಸರ್ವೆ ನಂಬರ್ಗಳಾಗಿರ್ಬೋದು, ಗೋಮಾಳಗಳನ್ನು ಸಹ ಮಾರಾಟವನ್ನು ಮಾಡ್ತಾ ಇರತಕ್ಕಂಥ ವಿಚಾರವಾಗಲಿ, ತಾಲೂಕಿನಲ್ಲಿರ್ತಕ್ಕಂಥ ಸರ್ವೆ ನಂಬರ್ಗಳ ಶಶಿಧರ್ ಮಂಡಲ್ ಅವರ ಆಕ್ರೋಶ, ಒಂದು ಹೆಣ್ಣು ಮಗಳ ಒಂದು ಭೂಮಿಯನ್ನು ಕೂಡ ಖಾತೆ ಮಾಡಿ ಕೊಟ್ಟಿರೋದಾಗಿ, ಕರಿನಾಯಕ್ ಅವರ ಅಕ್ರಮಗಳನ್ನು ಭ್ರಷ್ಟಾಚಾರದಲ್ಲಿ ಮುಳುಗಿರ್ತಕ್ಕಂಥದ್ದಾಗಲಿ, ಇಡೀ ತಾಲೂಕಲ್ಲಿರ್ತಕ್ಕಂಥ ಅಧಿಕಾರಿಗಳೇ ಭ್ರಷ್ಟರಾಗಿ ಕುಳಿತಿರ್ತಕ್ಕಂಥ ವಿಚಾರವಾಗಲಿ ಈ ತಾಲೂಕಿನಿಂದ ಹೊರಗಾಕಬೇಕು ಅಂತೇಳಿ ಈ ಒಂದು ಹೋರಾಟವನ್ನು ಹಮ್ಮಿಕೊಂತ ಈ ಭ್ರಷ್ಟ ವಿರೋಧಿ ಸರ್ಕಾರಕ್ಕೂ ಸಹ ಮುಟ್ಟಬೇಕು, ಈ ವಿರೋಧ ಎಲ್ಲರಿಗೂ ಇದಾಗಬೇಕು ಅಂತೇಳಿ ಅವ್ರನ್ನ ಈ ಕೂಡಲೇ ವಜಾ ಮಾಡಬೇಕು. ಎ ಸಿ ಅವ್ರ ಮೇಲೆ ಕ್ರಿಮಿನಲ್ ಕೇಸನ್ನು ಹಾಕಿದ್ರೂ ಸಹ ಅವ್ರನ್ನ ಬಂಧಿಸದೇ ಇರೋದು ವಿರೋಧವಾಗ್ತಾ ಇದೆ. ಅವ್ರ ಮೇಲೆ ಈ ಕೂಡಲೇ ಅವ್ರನ್ನ ಬಂಧಿಸಬೇಕಂತ ಹೋರಾಟ, ಉಗ್ರ ಹೋರಾಟವನ್ನು ಹಮ್ಮಿಕೊತಾ ಇದ್ದೀವಿ.
ನಮ್ಮ ಹೋರಾಟ ನಾವೇ ಮಾಡಬೇಕಾಗಿರೋ ಹೋರಾಟ. ಯಾಕೆಂದರೆ ಇಡೀ ಸಮುದಾಯಕ್ಕೆ ನಾವು ತೋರಿಸ್ಕೊಡ್ಬೇಕಾಗಿರ್ತಕ್ಕಂಥ ಹೋರಾಟಗಳಲ್ಲಿ ನನ್ನ ಯುವಜನತೆ ಎದ್ದು ಬರಬೇಕು, ಕೈ ಜೋಡಿಸ್ಬೇಕು, ಈ ಹೋರಾಟಕ್ಕೆ ಬೆಂಬಲವಾಗಿ ನಿಲ್ಲಬೇಕು. ನಮ್ಮ ಕರ್ನಾಟಕ ರಿಪಬ್ಲಿಕ್ ಸೇನೆ ವತಿಯಿಂದ ನಾವು ಸಂಘಟಿತರು, ಸಂಘಟನೆಯ ಕಾರ್ಯದರ್ಶಿಗಳಾಗಿರ್ಬೋದು, ಸಂಘಟನೆಯವರಾಗಿರ್ಬೋದು, ಪ್ರಜ್ವಲ್ ಜಿಗಣಿ ಶಂಕರ್ ಅವರ ನೇತೃತ್ವದಲ್ಲಿ ಇಡೀ ಕರ್ನಾಟಕ ರಿಪಬ್ಲಿಕ್ ಸೇನೆ ಈ ಹೋರಾಟಕ್ಕೆ ಬೆಂಬಲ ಕೊಡ್ತಾ ಇದೆ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ.
ದಲಿತ ಮತ್ತು ಪ್ರಗತಿಪರ ಸಂಘಟನೆಗಳ ಒಕ್ಕೂಟದಿಂದ ಆನೇಕಲ್ ಮೀಸಲಾತಿ ಕ್ಷೇತ್ರದಲ್ಲಿ ಈ ಒಂದು ಬೃಹತ್ ಪೊರಕೆ ಮತ್ತು ಅರೆಬೆತ್ತಲೆ ಏನು ಈ ಸ್ಟ್ರೈಕ್ ಇಟ್ಕೊಂಡಿದ್ದಾರೆ, ಒಳ್ಳೆ ಕಾನ್ಸೆಪ್ಟು. ಹಾಗಾಗಿ ಕರ್ನಾಟಕ ರಿಪಬ್ಲಿಕ್ ಸೇನೆಯಿಂದ ಎಲ್ಲ ನಮ್ಮ ಪದಾಧಿಕಾರಿಗಳು ಸಂಘಟನೆಯ ಮುಖಾಂತರ ಒಂದು ಒಂದು ಸಾವಿರಾರು ಜನ ಸೇರೋದಕ್ಕೆ ಒಂದು ಖುಷಿ. ಈ ಹೋರಾಟಕ್ಕೆ ಎಲ್ಲ ಬೆಂಬಲವಾಗಿ ನಿಂತು ಈ ತಹಸೀಲ್ದಾರ್ಗಳನ್ನ, ಈ ಅಧಿಕಾರಿಗಳನ್ನ, ಈ ಬಿದರಿಯವ್ರನ್ನ, ಇವ್ರನ್ನೆಲ್ಲ ಸಸ್ಪೆಂಡ್ ಮಾಡೋ ರೀತಿ ನಾವು ಇದು ಹೋರಾಟಗಳನ್ನ ಇಟ್ಕೊಂಡು ಹೋರಾಟ ಮಾಡಿ ಇವ್ರನ್ನೆಲ್ಲ ಸಸ್ಪೆಂಡ್ ಮಾಡೋ ಮೂಲಕ ಇವ್ರನ್ನೆಲ್ಲ ಸಸ್ಪೆಂಡ್ ಮಾಡಬೇಕಂತ ಒಂದು ಒತ್ತಾಯದಿಂದ ಹೋರಾಟನ ಒಂದು ಬೆಂಬಲನ ಇದು ಅತಿ ದೃಢವಾಗಿ ತಗೊಂಡು ಒಂದು ಸ್ಟ್ರೈಕ್ನ ಮಾಡೋಣ ಅಂದ್ಬಿಟ್ಟು ಎಲ್ಲ ಒಕ್ಕೂಟವಾಗಿ ನಿಂತ್ಕೊಂಡು ಮಾಡೋಣ ಅಂದ್ಬಿಟ್ಟು ಒಂದು ಬೆಂಬಲ ಕೊಡ್ತೀರಂತ ಒಂದು.
ಮಾಧ್ಯಮದ ಮೂಲಕ ಈಗಾಗಲೇ ಕಳೆದ 15 ದಿನಗಳ ಹಿಂದೆ ದಲಿತ ಮತ್ತು ಪ್ರಗತಿಪರ ಸಂಘಟನೆಗಳ ಒಕ್ಕೂಟ ಪತ್ರಿಕಾಗೋಷ್ಠಿಯನ್ನು ಕರೆದು ಭಾಳ ಸ್ಪಷ್ಟವಾಗಿ ಈ ನಾಡಿನ ಜನತೆಗೆ ಭ್ರಷ್ಟಾಚಾರದಿಂದ ಆಗ್ತಕ್ಕಂಥ ಅನ್ಯಾಯ ಮತ್ತು ದೌರ್ಜನ್ಯಗಳನ್ನು ಎಳೆ ಎಳೆಯಾಗಿ ಬಿಡಿಸಿ ಹೇಳಿದೆ. ಆದರೆ ಇವತ್ತು ನಮ್ಮ ನಾಯಕರು ಜಿಗಣಿ ಶಂಕರ್ರವರ ಮುಂದಾಳತ್ವದಲ್ಲಿ ಅವರು ಹಿರಿಯ ನಾಯಕರುಗಳ ಹಾಕಿಕೊಟ್ಟಿರ್ತಕ್ಕಂಥ ಒಂದು ಮಾರ್ಗದರ್ಶನದಲ್ಲಿ ಇವತ್ತು ಕರ್ನಾಟಕ ರಿಪಬ್ಲಿಕನ್ ಸೇನೆ ಮುನ್ನಡೀತಾ ಇದೆ. ಆ ಕರ್ನಾಟಕ ರಿಪಬ್ಲಿಕನ್ ಸೇನೆಯ ರಾಜ್ಯಾಧ್ಯಕ್ಷರಾದಂಥ ಪ್ರಜ್ವಲ್ ಜಿಗಣಿ ಶಂಕರ್ ಅವರು ಮತ್ತು ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾದಂಥ ವಂಪಲಘಟ್ಟ ರವಿ ಮತ್ತು ತಾಲೂಕು ಅಧ್ಯಕ್ಷರು ಮುರಳಿ ಮತ್ತು ಅವರ ಸಂಗಡಿಗರು, ಏನು ರಿಪಬ್ಲಿಕನ್ ಸೇನೆಯ ಸಂಘಟನೆ ಎಲ್ಲ ನನ್ನ ಸಹೋದರರು ಜುಲೈ 11ನೇ ತಾರೀಕು ನಡೀತಕ್ಕಂಥ ಏನು ಭ್ರಷ್ಟ ಉಪವಿಭಾಗಾಧಿಕಾರಿ ಅಪೂರ್ವ ಬಿದಿರಿರವರ ವಿರುದ್ಧ ಮತ್ತು ತಾಲೂಕಿನಲ್ಲಿ ನಡೀತಕ್ಕಂಥ ಭ್ರಷ್ಟಾಚಾರದ ವಿರುದ್ಧ ಏನು ಬೃಹತ್ ಪೊರಕೆ ಮತ್ತು ಅರಬೆತ್ತಲೆ ಪ್ರತಿಭಟನೆ ಹಮ್ಮಿಕೊಂಡಿದೆ. ಈ ಪ್ರತಿಭಟನೆಗೆ ರಿಪಬ್ಲಿಕನ್ ಸೇನೆಯ ಎಲ್ಲ ಸಹೋದರರು ಬೆಂಬಲವನ್ನು ಸೂಚಿಸಿ ಇವತ್ತು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದಾರೆ. ಹಾಗಾಗಿ ಬಂಧುಗಳೇ, ಕರ್ನಾಟಕದಲ್ಲಿ ಅಧಿಕಾರಕ್ಕೆ ಇವತ್ತಿನ ಸರ್ಕಾರ ಅಧಿಕಾರಕ್ಕೆ ಬರಬೇಕಾದ್ರೆ ಯಥೇಚ್ಛವಾಗಿ ದಲಿತ ಸಮುದಾಯ ಓಟನ್ನು ಕೊಟ್ಟಿದ್ದಕ್ಕಾಗಿ ಇವತ್ತು ಅಧಿಕಾರಕ್ಕೆ ಬಂದಿದೆ. ಯಾಕೆ ಬಂದಿದೆ ಅಂತ ಹೇಳಿದ್ರೆ, ಯಾಕೆ ಓಟ್ ಕೊಟ್ಟರು ಈ ದಲಿತ ಸಮೂಹ ಅಂತ ಹೇಳಿದ್ರೆ, ದಲಿತರ ಮಾನ ಪ್ರಾಣ ರಕ್ಷಣೆ ಆಗುತ್ತೆ ಮತ್ತು ಸಂವಿಧಾನ ಉಳಿಯುತ್ತೆ ಅನ್ನೋ ಕಾರಣಕ್ಕಾಗಿ ನಾವು ಈ ಪಕ್ಷವನ್ನು ಅಧಿಕಾರಕ್ಕೆ ತಂದ್ರಿ. ಆದರೆ ಅಧಿಕಾರಕ್ಕೆ ತಂದ ನಂತರ ಈ ಪಕ್ಷ ನಡೆದುಕೊಳ್ತಕ್ಕಂಥ ರೀತಿ ಮತ್ತು ಈ ಪಕ್ಷದ ನೇತೃತ್ವದ ಸರ್ಕಾರದಲ್ಲಿರ್ತಕ್ಕಂಥ ಅಧಿಕಾರಿಗಳ ವರ್ತನೆಯನ್ನು ನೋಡಿದ್ರೆ ಈ ದಲಿತ ಸಮುದಾಯದ ಮೇಲೆ ಒಂದು ಬಹಳಷ್ಟು ರೋಷ ಮತ್ತು ಈ ದಲಿತರ ಹೊಟ್ಟೆ ಮೇಲೆ ಹೊಡಿತಕ್ಕಂಥ ಕೆಲಸಗಳನ್ನು ಮಾಡ್ತಾಯಿದೆ. ಉದಾಹರಣೆಗೆ ಇವತ್ತು ದಲಿತರ ಭೂಮಿಗಳ ಅಕ್ರಮ ಆದೇಶಗಳನ್ನು ಮಾಡಿರುವ ಉಪವಿಭಾಗಾಧಿಕಾರಿಯಾಗಿರ್ತಕ್ಕಂಥ ಅಪೂರ್ವ ಬಿದಿರಿ ಮಾಡಿರ್ತಕ್ಕಂಥ ಸುಮಾರು ಪ್ರಕರಣಗಳು ಈಗಾಗಲೇ ಸರ್ಕಾರ ತನಿಖೆಯನ್ನು ಮಾಡಿದೆ. ನಾವ್ಯಾರೂ ಮಾಡಲಿಲ್ಲ, ಸರ್ಕಾರನೇ ತನಿಖೆಯನ್ನು ಮಾಡಿ ಸುಮಾರು 53 ಪ್ರಕರಣಗಳು ಈಕೆ ಮಾಡಿರ್ತಕ್ಕಂಥ ಅಕ್ರಮಗಳು ಮತ್ತು KHB ಮತ್ತು BDA ಅಥವಾ KDBನಲ್ಲಿ ಸುಮಾರು 145 ಕೋಟಿ ರೂಪಾಯಿ ಹಣವನ್ನು ಆಗ್ತಕ್ಕಂಥ ಹಣವನ್ನು ಸರ್ಕಾರದ ಬೊಕ್ಕಸಕ್ಕೆ ಈ ಬೆಂಗಳೂರು ದಕ್ಷಿಣ ಉಪವಿಭಾಗಾಧಿಕಾರಿಯಾಗಿರ್ತಕ್ಕಂಥ ಅಪೂರ್ವ ಬಿದಿರಿ ಸರ್ಕಾರಕ್ಕೆ ವಂಚನೆ ಮಾಡಿದ್ದಾರೆ ಅಂತೇಳಿ ತನಿಖೆಯಿಂದ ಸಾಬೀತಾಗಿದೆ. ಸಾಬೀತಾದ ನಂತರ ಸರ್ಕಾರ ಆಕೆಯ ಮೇಲೆ ಕ್ರಿಮಿನಲ್ ಮೊಕದ್ದಮೆಯನ್ನು ಈಗಾಗಲೇ ಹೂಡಿದೆ. ನಮ್ಮ ಒತ್ತಾಯ, ಸರ್ಕಾರ ಕಣ್ಣೊರೆಸುವ ತಂತ್ರಕ್ಕೆ ಬಲಿಯಾಗಬಾರದು. ಯಾವುದೇ ಕಾರಣಕ್ಕೂ ಆಕೆ ಏನು ಮಾಡಿರ್ತಕ್ಕಂಥ ಭ್ರಷ್ಟಾಚಾರವನ್ನು ಮತ್ತು ಆಕೆ ಮಾಡಿರ್ತಕ್ಕಂಥ ಏನು ಆದೇಶಗಳಿದ್ದಾವೆ, ಈ ಎಲ್ಲ ಆದೇಶಗಳನ್ನು ನಿವೃತ್ತ ನ್ಯಾಯಾಧೀಶರಿಂದ ಮರುತನಿಖೆ ಆಗಬೇಕು ಅಂತಕ್ಕಂಥದ್ದು ನಮ್ಮ ಒತ್ತಾಯ. ಎರಡನೇದು, ಈಕೆಯ ಮೇಲೆ ಸರ್ಕಾರ ಈಗಾಗಲೇ ದೂರನ್ನು ದಾಖಲಿಸಿದೆ. ಆ ದೂರನ್ನು ದಾಖಲಿಸಿರೋದರ ಪೂರಕವಾಗಿ ಆಕೆಯನ್ನು ಈ ಕೂಡಲೇ ಸರ್ಕಾರ ಮತ್ತು ಪೊಲೀಸ್ ಇಲಾಖೆ ಆಕೆಯನ್ನು ಬಂಧಿಸಿ ಜೈಲಿಗೆ ಅಟ್ಟುವಂಥ ಕೆಲಸವನ್ನು ಮಾಡಬೇಕು. ಎರಡನೇದು, ಈ ತಾಲೂಕಿನಲ್ಲಿರ್ತಕ್ಕಂಥ ಭ್ರಷ್ಟ ಅಧಿಕಾರಿಗಳು ಶಶಿಧರ್ ಮಾಡಾಳಾಗಿರ್ಬೋದು ಅಥವಾ ಇನ್ನಿತರ ಯಾವುದೇ ಅಧಿಕಾರಿಗಳಾಗಿರ್ಬೋದು, ಈ ಅಧಿಕಾರಿಗಳು ಈ ತಾಲೂಕಿಂದ ತೊಲಗಬೇಕು. ಇವತ್ತು ಪೊಲೀಸ್ ಇಲಾಖೆಯಲ್ಲಿ ಒಂದು ರೀತಿ ಮುಂದೆ ಹೋದರೆ ಆಯೋದಿಲ್ಲ, ಹಿಂದೆ ಬಂದರೆ ಒದೆಯೋದಿಲ್ಲ ಅನ್ನುವ ರೀತಿ ಯಾವುದೇ ದಲಿತರು ದೂರುಗಳನ್ನು ತೆಗೆದುಕೊಂಡು ಹೋದರೆ ಆ ದೂರುಗಳಿಗೆ ಯಾವುದೇ ಸ್ಪಂದನೆ ಸಿಗ್ತಾ ಇಲ್ಲ. ಇವತ್ತು ಆನೇಕಲ್ ತಾಲೂಕಿನಲ್ಲಿರ್ತಕ್ಕಂಥ ಪೊಲೀಸ್ ಅಧಿಕಾರಿಗಳು ಇವತ್ತು ನಿಷ್ಪ್ರಯೋಜಕರಾಗಿದ್ದಾರೆ. ದಲಿತರಿಗೆ ದಲಿತರ ಮಾನ ಪ್ರಾಣ ರಕ್ಷಣೆ ಮಾಡಲಿಕ್ಕೆ ಇವತ್ತು ಅನ್ಫಿಟ್ ಆಗಿರ್ತಕ್ಕಂಥ ಅಧಿಕಾರಿಗಳು ಈ ತಾಲೂಕಲ್ಲಿರ್ತಕ್ಕಂಥದ್ದು. ಹಾಗಾಗಿ ಏನು ಕಂದಾಯ ಇಲಾಖೆ ಒಂದು ಕಡೆ ದಲಿತರ ಹೊಟ್ಟೆ ಮೇಲೆ ಹೊಡೆದ್ರೆ, ಇನ್ನೊಂದು ಪೊಲೀಸ್ ಇಲಾಖೆ ದಲಿತರ ಮಾನ ಪ್ರಾಣವನ್ನು ರಕ್ಷಣೆ ಮಾಡಲಿಕ್ಕೆ ವಿಫಲವಾಗಿದೆ. ಹಾಗಾಗಿ ಏನು 11/7/2025ರಂದು ಆನೇಕಲ್ನ ವೆಂಕಟೇಶ್ವರ ಚಿತ್ರಮಂದಿರದಿಂದ ತಾಲೂಕು ಕಚೇರಿಯವರೆಗೆ ಒಂದು ಬೃಹತ್ತಾದಂಥ ಪ್ರತಿಭಟನೆಯನ್ನು ದಲಿತ ಮತ್ತು ಪ್ರಗತಿಪರ ಸಂಘಟನೆಗಳ ಒಕ್ಕೂಟ ಹಮ್ಮಿಕೊಂಡಿದೆ. ಈ ಹಮ್ಮಿಕೊಂಡಿರ್ತಕ್ಕಂಥ ಉದ್ದೇಶ ದಲಿತರದ್ದು ಇವತ್ತು ಅನೇಕ ಭೂಮಿಗಳು, ಚಿಕ್ಕನಾಗಮಂಗಲ ಸರ್ವೆ ನಂಬರ್ ಆಗಿರ್ಬೋದು ಅಥವಾ ಸಮ್ಮನಹಳ್ಳಿ ಸರ್ವೆ ನಂಬರ್ ಆಗಿರ್ಬೋದು, ಸರ್ಜಾಪುರ ಆಗಿರ್ಬೋದು, ಮತ್ತು ಕಸಬಾ ಹೋಬಳಿನಲ್ಲಿ ಆಗಿರ್ತಕ್ಕಂಥದ್ದು, ಮತ್ತು ಬನ್ನೇರುಘಟ್ಟದಲ್ಲಿ ಆಗಿರ್ತಕ್ಕಂಥ ಎಲ್ಲರನ್ನೂ ಎಲ್ಲ ಉದಾಹರಣೆಗಳನ್ನು ತೆಗೆದುಕೊಂಡ್ರೆ ಎಲ್ಲವೂ ಸಹ ದಲಿತರದೇನೆ, ಬಡವರದೇ. ಈ ಬಡವರ ಭೂಮಿಗಳು ಸುಖ ಸುಮ್ಮನೆ ಯಾವುದೇ ಒಂದು ನೋಟಿಸ್ಗಳನ್ನು ಕೊಡದೆ, ಯಾವುದೇ ಮಾಹಿತಿಗಳನ್ನು ಕೊಡದೆ ಸರ್ಕಾರ ಏನು ಕಂದಾಯ ಕಾಯ್ದೆ 1960ರ ಅಡಿನಲ್ಲಿ ಒಂದು ಸುತ್ತೋಲೆ ಇದೆ. ಯಾವುದೇ ವ್ಯಕ್ತಿಯನ್ನು ನೀವು ಪಾರ್ಟಿ ಮಾಡಬೇಕಾದ್ರೆ ಆ ವ್ಯಕ್ತಿಗೆ 3 ಬಾರಿ ನೋಟಿಸನ್ನು ಕೊಡಬೇಕು ಅಂತ ಹೇಳಿ ಸರ್ಕಾರ ಹೇಳುತ್ತೆ, ಕಾನೂನು ಹೇಳುತ್ತೆ. ಆದರೆ ಈ ಅಮ್ಮ ಯಾವುದೇ ನೋಟಿಸನ್ನು ಕೊಡೋದಿಲ್ಲ. ಒಂದು ಕೇಸ್ ಹಾಕಿದ ತಕ್ಷಣ ಒಂದು 15 ದಿವಸಕ್ಕೆ ಆದೇಶ ಆಗಿ ಪಾಣಿ ಆಗಿರುತ್ತೆ. ಹಾಗಾದರೆ ಅದನ್ನೇ ನಂಬ್ಕೊಂಡಿರ್ತಕ್ಕಂಥ ಬಡವ ಏನಾಗಬೇಕು ಅಂತಕ್ಕಂಥದ್ದು ನಮ್ಮ ಪ್ರಶ್ನೆ. ಇಂಥ ಭ್ರಷ್ಟ ಅಧಿಕಾರಿಗಳು ಈ ತಾಲೂಕಿನಲ್ಲಿ ಅಥವಾ ಈ ಜಿಲ್ಲೆಯಲ್ಲಿ ಇರೋದರಿಂದ ದಲಿತರ ಅಭಿವೃದ್ಧಿಗೆ ಮಾರಕವಾಗ್ತಾ ಇದೆ, ದಲಿತರ ಒಂದು ಆರ್ಥಿಕತೆಯ ಮೇಲೆ ಪರಿಣಾಮ ಬೀರ್ತಾ ಇದೆ. ಹಾಗಾಗಿ ಇಂಥ ಭ್ರಷ್ಟ ಅಧಿಕಾರಿಗಳಾದ ಆಗಿರ್ತಕ್ಕಂಥ ಏನು ಅಪೂರ್ವ ಬಿದರಿ ಅವರನ್ನು ಈ ಕೂಡಲೇ ಸರ್ಕಾರ ಅಮಾನತು ಮಾಡಿ ಅವರನ್ನು ಬಂಧಿಸಬೇಕು ಮತ್ತು ಅವರು ಮಾಡಿರ್ತಕ್ಕಂಥ RA ಮತ್ತು RRT ಪ್ರಕರಣಗಳನ್ನು ಮರುತನಿಖೆ ಮಾಡಿ ನಿವೃತ್ತ ನ್ಯಾಯಾಧೀಶರಿಂದ ಮರುತನಿಖೆಯನ್ನು ಮಾಡಬೇಕು ಮತ್ತು ಭ್ರಷ್ಟ ಅಧಿಕಾರಿಗಳನ್ನು ಈ ತಾಲೂಕಿಂದ ತೊಲಗಿಸಬೇಕು ಅಂತೇಳಿ ಏನು ಬೃಹತ್ ಪೊರಕೆ ಮತ್ತು ಅರೆಬೆತ್ತಲೆ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದೆ. ಈ ಪ್ರತಿಭಟನೆಯಲ್ಲಿ ನಮ್ಮ ಎಲ್ಲ ಸಂಘಟನೆಯ ಏನು ರಿಪಬ್ಲಿಕನ್ ಸೇನೆಯ ಸಂಘಟನೆಯ ಎಲ್ಲ ನಾಯಕರುಗಳು, ಸಹೋದರರುಗಳು ಈ ಬೆಂಬಲವನ್ನು ಕೊಟ್ಟಿದ್ದಾರೆ. ಹಾಗಾಗಿ ಅವ್ರ ಜೊತೆಗೆ ನೂರಾರು ಕಾರ್ಯಕರ್ತರು ಆ ಪ್ರತಿಭಟನೆಯಲ್ಲಿ ಭಾಗವಹಿಸ್ತಾ ಇದ್ದಾರೆ. ಅವರಿಗೆಲ್ಲರಿಗೂ ಸಹ ಭೀಮ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಮತ್ತು ತಾಲೂಕಿನ ಜನತೆ ದಯಮಾಡಿ ಯಾವುದೇ ರಾಜಕೀಯ ಪಕ್ಷದಲ್ಲಾಗಿರಲಿ, ದಲಿತರಿಗೆ ಮತ್ತು ಬಡವರಿಗೆ ಅನ್ಯಾಯ ಆದಾಗ ನೀವು ಪಕ್ಷ ಭೇದವನ್ನು ಮರೆತು ಕಾಂಗ್ರೆಸ್ ಆಗಲಿ, BJP ಆಗಲಿ, ದಳ ಆಗಲಿ, CPM, CPI, ಇನ್ನಿತರೆ ಯಾವುದೇ ಪಕ್ಷಗಳು, ರಿಪಬ್ಲಿಕನ್ ಪಾರ್ಟಿ ಆಗಲಿ ಅಥವಾ ಇನ್ನಿತರೆ ಯಾವುದೇ ಪಕ್ಷಗಳಲ್ಲಿರಲಿ, ಯಾವುದೇ ಸಂಘಟನೆಗಳಲ್ಲಿರಲಿ, ದಯವಿಟ್ಟು ತಮ್ಮ ವೈಯಕ್ತಿಕ ವಿಚಾರಗಳನ್ನು ಬದಿಗಿಟ್ಟು ಇಂತಹ ಸಂದರ್ಭಗಳು ಬಂದಾಗ ತಾವೆಲ್ಲರೂ ಒಗ್ಗೂಡಿ ಒಬ್ಬ ಬಡವನಿಗೆ ಈ ವ್ಯವಸ್ಥೆಯಲ್ಲಾಗಿರ್ತಕ್ಕಂಥ ಅನ್ಯಾಯದ ವಿರುದ್ಧ ಹೋರಾಟವನ್ನು ಮಾಡೋದಕ್ಕೆ ತಾವೆಲ್ಲರೂ ಸಹ ಕೈ ಜೋಡಿಸಬೇಕು. ತಾಲೂಕಿನ ಜನತೆ ಹೆಚ್ಚು ಹೆಚ್ಚು ರೀತಿ ಸಾವಿರಾರು ರೀತಿಯ ಜನ ಭಾಗವಹಿಸಿ ಯಶಸ್ವಿಗೊಳಿಸಬೇಕು. ಈ ಅಪೂರ್ವ ಬಿದಿರಿ ಅಂತ MRಗಳನ್ನು ನಾವು ಪೊರಕೆನಲ್ಲಿ ಹೊಡೆದು ಓಡಿಸದೆ ಹೋದರೆ ಮುಂದಿನ ದಿನಗಳಲ್ಲಿ ನಮಗೆ ಭವಿಷ್ಯ ಇರೋದಿಲ್ಲ. ಹಾಗಾಗಿ ದಯವಿಟ್ಟು ತಾಲೂಕಿನ ಎಲ್ಲ ಪ್ರಜ್ಞಾವಂತ ನಾಗರಿಕರು ಈ ಪ್ರತಿಭಟನೆಯಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸಬೇಕಂತೇಳಿ ತಮ್ಮಲ್ಲಿ ಮನವಿಯನ್ನು ಮಾಡ್ಕೊಳ್ತಾ ಇದ್ದೀವಿ.